ಈ ಒಂದು ಅಖಿಲ ಭಾರತ
ಈ ಕೇಂದ್ರ ಸರ್ಕಾರ ಇನ್ನು ಮುಂದೆ ಎಂಟು ಗಂಟೆ ದುಡಿಮೆ ಅಲ್ಲ, ಹನ್ನೆರಡು ಗಂಟೆ ದುಡಿಬೇಕಂತೇಳಿ ಆದೇಶ ಹೊರಡಿಸಿದೆ. ಹನ್ನೆರಡು ಗಂಟೆ ಹನ್ನೆರಡು ಗಂಟೆಗೆ ಎಂಟು ಗಂಟೆಗೆ ಏನು ವ್ಯತ್ಯಾಸ ಹೇಳಿ? ಎಂಟು ಗಂಟೆ ದುಡಿಮೆ ಅಂತ ಹೇಳಿದ್ರೆ ದಿನಕ್ಕೆ ಎಷ್ಟು ಶಿಫ್ಟ್ ಆಗುತ್ತೆ? ಮೂರು ಶಿಫ್ಟ್ ಆಗುತ್ತೆ. ಹನ್ನೆರಡು ಗಂಟೆ ದುಡಿಮೆ ಅಂತ ಹೇಳಿದ್ರೆ ಎಷ್ಟು ಶಿಫ್ಟ್ ಆಗುತ್ತೆ? ಎರಡು ಶಿಫ್ಟ್ ಆಗುತ್ತೆ. ಅಂದ್ರೆ ಯಾರಿಗೆ ಲಾಭ ಮಾಡ್ಲಿಕ್ಕೆ ಹೊರಟಿರುವಂತದ್ದು ಇವರು? ಕಾರ್ಪೊರೇಟ್ ಕಂಪನಿಗಳಿಗೆ, ಮಾಲಕರಿಗೆ, ಬಂಡವಾಳಶಾಹಿಗಳಿಗೆ, ಅಗರ್ಭ ಶ್ರೀಮಂತರಿಗೆ, ಅವರಿಗೆ ಲಾಭ ಮಾಡ್ಲಿಕ್ಕೆ ಕೊಡ್ತಾ ಇದೆ ಈ ನಮ್ಮ ಕೇಂದ್ರ ಸರ್ಕಾರ. ಬಡವರ ಪರವಾಗಿ, ದುಡಿ ತಿಂತಕ್ಕಂಥ ಜನರ ಪರವಾಗಿ ಚಕಾರ ಶಬ್ದ ಮಾತಾಡ್ತಾ ಇಲ್ಲ. ಈ ಸತ್ಯ ಗೊತ್ತಿರಲಿ. ಆದ್ರೆ ಇನ್ನೊಂದು ಸತ್ಯ ನೀವು ತಿಳ್ಕೋಬೇಕು. ನಾವು ಎಂಟು ಗಂಟೆಯ ದುಡಿಮೆ ಅಂತ ನಾವು ಮಾತಾಡ್ತೀವಲ್ಲ, ಇವತ್ತಿನ ಪರಿಸ್ಥಿತಿ ಸೈನ್ಸ್ ಅಂಡ್ ಟೆಕ್ನಾಲಜಿ, ವಿಜ್ಞಾನ ತಂತ್ರಜ್ಞಾನ ಜಾಗತಿಕ ಮಟ್ಟದಲ್ಲಿ ಬೆಳವಣಿಗೆ ಆಧಾರದಲ್ಲಿ ಅಂತಾರಾಷ್ಟ್ರೀಯ ಕಾರ್ಮಿಕ ಸಂಘಟನೆ I L O ಅವರು ಹೇಳ್ತಾರೆ, ದಿನ ಈ ಸಂದರ್ಭದಲ್ಲಿ ದಿನಕ್ಕೆ ಆರು ಗಂಟೆ ದುಡಿದ್ರೆ ಸಾಕು ಅಂತೇಳಿ. ಅಂದ್ರೆ ಅಷ್ಟು ಅಷ್ಟು ಜಗತ್ತಿನಲ್ಲಿ ಸಂಪತ್ತು ಕ್ರೋಢೀಕರಣ ಆಗಿದೆ. ಅದು ಯಾರ ಪಾಲಾಗಿದೆ ಗೊತ್ತಾ? ಕೆಲವೇ ಕೆಲವು ಜನರ ಪಾಲಾಗಿದೆ. ನಮ್ಮ ದೇಶದಲ್ಲಿ ನೀವು ನೋಡಿ, ಇಡೀ ಸಂಪತ್ತು ಯಾರ ಕೈಯಲ್ಲಿದೆ? ಅಂಬಾನಿಯ ಕೈಯಲ್ಲಿ, ಅದಾನಿಯ ಕೈಯಲ್ಲಿ. ಇಡೀ ದೇಶದಲ್ಲಿ ಜನ ಇರುವುದು ಅವರಿಬ್ಬರೇ. ಬಾಕಿ ಉಳಿದ ನಾವು ನೂರ ನಲವತ್ತು ಕೋಟಿ ಜನ ಕಣ್ಣಿಗೆ ಕಾಣ್ತಾ ಇಲ್ಲ ಈ ಸರ್ಕಾರಕ್ಕೆ. ಎಲ್ಲವನ್ನು ತೆಗೆದುಕೊಡುವುದು ಅಂಬಾನಿಗೆ, ಅದಾನಿಗೆ. ಈ ರೀತಿ ಅಂದ್ರೆ ಇವತ್ತು ಹನ್ನೆರಡು ಗಂಟೆ ದುಡಿಮೆ ಇವರು ಮಾಡಿರುವುದು ಜನರನ್ನ ಕೊಳ್ಳೆ ಹೊಡೆಯಲಿಕ್ಕೆ, ಕಾರ್ಮಿಕರ ಶ್ರಮವನ್ನ ಕೊಳ್ಳೆ ಹೊಡೆಯಲಿಕ್ಕೆ ಹೊರತು, ಲಾಭ ಮಾಡಲಿಕ್ಕೆ ಹೊರತು ಜನರ ಪರವಾಗಿ ಅಲ್ಲ. ಆದ್ರೆ I L O ಹೇಳ್ತಾ ಇದೆ ಆರು ಗಂಟೆ ದುಡಿದ್ರೆ ಸಾಕು ಅಂತೇಳಿ. ಆರು ಗಂಟೆ ದುಡಿಮೆ ಅಂದ್ರೆ ದಿನಕ್ಕೆ ಎಷ್ಟು ಶಿಫ್ಟ್ ಆಯ್ತು? ನಾಲ್ಕು ಶಿಫ್ಟ್ ಆಯ್ತು. ದಿನಕ್ಕೆ ನಾಲ್ಕು ಶಿಫ್ಟ್ ಆದ್ರೆ ಈ ದೇಶದ ಯುವ ಜನರ ನಿರುದ್ಯೋಗ ಸಮಸ್ಯೆ ನಿವಾರಣೆ ಆಗುತ್ತೆ.
ಪ್ರಜ್ಞಾವಂತ ಭಾರತೀಯರು ಪ್ರಜ್ಞೆಯನ್ನು ಬಳಸಿ ಯೋಚನೆ ಮಾಡುವಂತವರು ನಡೆಸಿಕೊಡ್ಬೇಕಾದಂತಹ ಮಹಾಮುಷ್ಕರದ ಬಗ್ಗೆ ಇಲ್ಲಿನ ಪ್ರಜ್ಞಾವಂತ ಜನತೆ ತಾಳ್ಮೆಯಿಂದ ಕಿವಿಗೊಟ್ಟು ಆಲಿಸಿದ್ದೀರಿ. ನಿಮಗೆಲ್ಲರಿಗೂ ಕೂಡ ಗೌರವಪೂರ್ವಕವಾದ ಧನ್ಯವಾದಗಳು. ಈ ಸಂದರ್ಭದಲ್ಲಿ ನಮ್ಮನ್ನು ಉದ್ದೇಶಿಸಿ ಈ ಜಾಥಾದ ಹಿನ್ನೆಲೆ, ಕೇಂದ್ರದ ಮೋದಿ ಸರ್ಕಾರದ ಅಪಾಯಕಾರಿ ಅಸಹ್ಯ ಕಾರ್ಮಿಕ ಸಂಹಿತೆಯ ಬಗ್ಗೆ ಸವಿವರವಾಗಿ ತಿಳಿಸಿದಂತಹ ಜಾಥಾ ತಂಡದ ನಾಯಕ ಕಾಮ್ರೇಡ್ ಸುನೀಲ್ ಕುಮಾರ್ ಬಜಾಲ್ ಇವರಿಗೂ ಕೂಡ ಧನ್ಯವಾದಗಳು. ಸಿಐಟಿಯುದ ಜಿಲ್ಲಾಧ್ಯಕ್ಷರಾದ ಬಿ ಎಂ ಭಟ್ ಇವರಿಗೂ ಕೂಡ ಧನ್ಯವಾದಗಳು. ಅದೇ ರೀತಿ ಜಾಥಾ ತಂಡದ ಎಲ್ಲ ಸದಸ್ಯರಿಗೆ, ಇಲ್ಲಿ ಸೇರಿದಂತಹ ಪ್ರಜ್ಞಾವಂತ ನಾಗರಿಕರಿಗೆ ಕೂಡ ಧನ್ಯವಾದ ಸಲ್ಲಿಸ್ತಾ, ಈ ಒಂದು ಕೊಕ್ಕಡ ಗ್ರಾಮದ ಪ್ರಜ್ಞಾವಂತ ಮಹಾಜನ ಬಂಧುಗಳಿಗೆ ಧನ್ಯವಾದಗಳನ್ನು ಸಲ್ಲಿಸ್ತೇವೆ. ಬದುಕಿ ಉಳಿಬೇಕಾದ್ರೆ ಪ್ರಜ್ಞೆ ಬಳಸೋಣ, ಇಲ್ಲ ನಾವು ಸರ್ವನಾಶ ಆಗ್ಬೇಕು ಅಂತ ಹೇಳಿದ್ರೆ ಹುಚ್ಚು ಕಟ್ಟೋಣ. ಇದೆರಡೇ ಆಯ್ಕೆ ನಮಗೆ. ನಮಸ್ಕಾರ.